ಹಾಯ್ ವಿದ್ಯಾರ್ಥಿಗಳು, ನಿಮಗೆಲ್ಲ ಮತ್ತೆ ನನ್ನ ವಿಡಿಯೋಗೆ ಸ್ವಾಗತ. ಇವತ್ತಿನ ಈ ವಿಡಿಯೋದಲ್ಲಿ ನಾವು ಅಭ್ಯಾಸ ಮಾಡೋಣ ಅಧ್ಯಾಯ 13 ಸಂಖ್ಯಾಶಾಸ್ತ್ರ, ಅದರಲ್ಲಿನ ಅಭ್ಯಾಸ 13.1. ವಿದ್ಯಾರ್ಥಿಗಳು, ಆಲ್ರೆಡಿ ನಾನು ಮೊದಲನೇ ವಿಡಿಯೋದಲ್ಲಿ ಈ ಅಭ್ಯಾಸದ ಮೊದಲ 3 ಪ್ರಶ್ನೆಗಳನ್ನು ಬಿಡಿಸಿನಿ. ಇವತ್ತಿನ ಈ ವಿಡಿಯೋದಲ್ಲಿ ನಾವು ಬಿಡಿಸೋಣ 4, 5 ಮತ್ತು 6ನೇ ಪ್ರಶ್ನೆಗಳನ್ನ. ವಿದ್ಯಾರ್ಥಿಗಳೇ, ನಿಮ್ಮ ಎಕ್ಸಾಮ್ಗೆ ಇದು ಫಿಕ್ಸ್ ಒಂದು 3 ಮಾರ್ಕ್ಸ್ ಬರ್ತಕ್ಕಂಥ ಫಿಕ್ಸ್ ಕ್ವಶನ್ ಆಗಿದೆ ಮತ್ತು ಅತಿ ಸುಲಭವಾದಂತಹ ಪ್ರಶ್ನೆ ಆಗಿದೆ. ವಿದ್ಯಾರ್ಥಿಗಳೇ, ನಾವು ಇವಾಗ ಬಿಡಿಸೋಣ 4ನೇ ಪ್ರಶ್ನೆ. ವಿದ್ಯಾರ್ಥಿಗಳೇ, 4ನೇ ಪ್ರಶ್ನೆ, ಒಂದು ಆಸ್ಪತ್ರೆಯಲ್ಲಿ ಒಬ್ಬ ವೈದ್ಯರ ಬಳಿ 30 ಮಹಿಳೆಯರು ತಪಾಸಣೆಗೊಳಗಾದರು ಮತ್ತು ಪ್ರತಿ ನಿಮಿಷಕ್ಕೆ ಅವರ ಹೃದಯ ಬಡಿತಗಳ ಸಂಖ್ಯೆಯನ್ನು ದಾಖಲಿಸಿ ಕೆಳಗಿನಂತೆ ಕ್ರೋಢೀಕರಿಸಲಾಯಿತು. ಸೂಕ್ತ ವಿಧಾನವನ್ನು ಆಯ್ಕೆ ಮಾಡಿ ಈ ಮಹಿಳೆಯರ ಪ್ರತಿ ನಿಮಿಷದ ಹೃದಯ ಬಡಿತಗಳ ಸರಾಸರಿಯನ್ನು ಕಂಡುಹಿಡಿಯಿರಿ. ವಿದ್ಯಾರ್ಥಿಗಳು, ಇವಾಗ ನಾವು ದತ್ತಾಂಶವನ್ನು ನೋಡ್ಕೊಳ್ಳೋಣ. ಇಲ್ಲಿ ವರ್ಗಾಂತರ ನೋಡ್ರಿ, 65ರಿಂದ 68 ಹೃದಯ ಬಡಿತವನ್ನು ಹೊಂದಿರತಕ್ಕಂಥ ಮಹಿಳೆಯರ ಸಂಖ್ಯೆ ಎಷ್ಟಪ್ಪ? 2. 68ರಿಂದ 71 ಹೃದಯ ಬಡಿತವನ್ನು ಹೊಂದಿರತಕ್ಕಂಥ ಸಂಖ್ಯೆ 4. 71ರಿಂದ 74 ಬಾರಿ ಹೃದಯವನ್ನು ಬಡಿತಕ್ಕಂಥ ಮಹಿಳೆಯರ ಸಂಖ್ಯೆ ಎಷ್ಟಪ್ಪ? 3 ಅದ. ಇದೇ ತರ ನೋಡ್ರಿ, ಇಲ್ಲೆಲ್ಲ ಅದಾವ. ಈ ಸಂಖ್ಯೆಗಳನ್ನ ನಾವು ನೋಡಿದಾಗ ಏನಪ್ಪಾ ಅಂದ್ರೆ ಒಂದ್ ಸ್ವಲ್ಪ ದೊಡ್ಡ ಸಂಖ್ಯೆಗಳದಾವ, ಸಂಖ್ಯೆಗಳ ಏನಪ್ಪಾ ದೊಡ್ಡದು. ಹಾಗಾಗಿ ಗುಣಾಕಾರ ಮಾಡಾಗ, ನಮ್ ಕ್ಯಾಲ್ಕುಲೇಷನ್ ಮಾಡಾಗ ಒಂದ್ ಸ್ವಲ್ಪ ನೇರ ವಿಧಾನದಿಂದ ಕಷ್ಟ ಆಗ್ತೈತಿ. ಹಾಗಾಗಿ ನಾವಿಲ್ಲಿ ಏನ್ ಮಾಡೋಣಪ್ಪ ಅಂದ್ರ ಅಂದಾಜು ಸರಾಸರಿ ವಿಧಾನ ಅಥವಾ ಹಂತ ವಿಚಲನಾ ವಿಧಾನವನ್ನ ಉಪಯೋಗಿಸೋಣ. ವಿದ್ಯಾರ್ಥಿಗಳೇ, ಹಿಂದಿನ 3 ಪ್ರಶ್ನೆಗಳಲ್ಲಿ ನಾನು ಏನ್ ಮಾಡಿನಪ್ಪ, ಹಿಂದಿನ ವಿಡಿಯೋದಲ್ಲಿ ಬಿಡಿಸಿನಿ. ಅದರಲ್ಲಿ ಏನ್ ಮಾಡಿನಪ್ಪ ಅಂದ್ರ ನೇರ ವಿಧಾನ ಮತ್ತು ಅಂದಾಜು ಸರಾಸರಿ ವಿಧಾನವನ್ನ ಉಪಯೋಗಿಸಿನಿ. ಇವತ್ತು ನಾನು ಹಂತ ವಿಚಲನಾ ಕ್ರಮದಿಂದ ಈ 4ನೇ ಪ್ರಶ್ನೆನ ಬಿಡಿಸ್ತನು. ಇದೇನಪ್ಪಾ ಅಂದ್ರ ಆ ಎರಡು ವಿಧಾನ ಕಂಪೇರ್ ಮಾಡ್ರೆ ಬಹಳಷ್ಟು ಸುಲಭ ಅಂತ ಹೇಳ್ಬಹುದು. ವಿದ್ಯಾರ್ಥಿಗಳೇ, ಹಂತ ವಿಚಲನಾ ವಿಧಾನದಿಂದ ನಾನು ಬಿಡಿಸ್ತಾ ಇದ್ದೀನಿ. ಇಲ್ಲಿ ನಮ್ಮ ಏನಪ್ಪಾ ಅಂದ್ರ ಮತ್ತೊಮ್ಮೆ ಪ್ರಶ್ನೆಯನ್ನು ಬರ್ಕೊಂಡಿನಿ ಇವಾಗ. ವರ್ಗಾಂತರಗಳು ಮತ್ತು ಇದು ಆವೃತ್ತಿ ಕರೆಕ್ಟಾಗಿ ಬರ್ಕೊಂಡಿಲ್ಲ ನೋಡ್ರಿ. ಇಲ್ಲಿ ಮಧ್ಯ ಬಿಂದು ಆಲ್ರೆಡಿ ನಿಮ್ಗೆ ಗೊತ್ತದ ಹೆಂಗ್ ಕಂಡುಹಿಡಿಬೇಕಂದ್ರ ಎರಡು ಮೇಲ್ಮಿತಿ ಕೆಳಮಿತಿಯನ್ನ ಕೂಡಿಸಿ ಎರಡರಿಂದ ಭಾಗಿಸ್ಬೇಕು. ಅಂದ್ರೆ ಇಲ್ಲಿ ನೋಡ್ರಿ, ಒಂದೇದ್ ಮೇಲ್ಮಿತಿ ಎಷ್ಟಪ್ಪ ಅಂದ್ರ 65, ಆಮೇಲೆ ಕೆಳಮಿತಿ 65, ಮೇಲ್ಮಿತಿ 68. ಇದನ್ನ ಎರಡರಲ್ಲೇ ಭಾಗಿಸ್ತೀರಿ ನೀವು. 65 ಪ್ಲಸ್ 68 ಎಷ್ಟಾಯ್ತಪ್ಪ ಅಂದ್ರ 133 ಆಯ್ತು ವಿದ್ಯಾರ್ಥಿಗಳೇ. ಬಾಗ್ಲೆ ಎರಡು, ಒಂದೂರ ಬಾಗ್ಲೆ ಎರಡು ಅಂದ್ರ ಎರಡರಿಂದ ಒಂದು ಅದ್ರ ಅರ್ಧ, ಎರಡು ಒಂದ್ಲೇ ಎರಡು, ಎರಡು ಆರ್ಲೆ 12, ಒಂದು ಉಳಿತು 13 ಆಯ್ತು, ಎರಡು ಆರ್ಲೆ 12, ಒಂದು ಉಳಿದಿದ್ದು ಪಾಯಿಂಟ್ ಕೊಟ್ಟಾಗ ಎಷ್ಟಪ್ಪ ಅಂದ್ರ 10 ಆಯ್ತು, ಎರಡು ಐದ್ಲೆ. ಅಂದ್ರೆ ಇದು ಒಂದೇದು ಎಷ್ಟು ಬಂದ್ಬಿಡ್ತಪ್ಪ ಮಧ್ಯ ಬಿಂದು ಅಂದ್ರ 66.5 ಬಂದ್ಬಿಡ್ತು ವಿದ್ಯಾರ್ಥಿಗಳೇ. 65 ಮತ್ತು 68ರ ಮಧ್ಯ ಬಿಂದು ಇದು. ಇನ್ನ ಇಲ್ಲಿ ವರ್ಗಾಂತರದ ಗಾತ್ರ ಅಂತೇಳಿ ಕರಿತೀವಿ ನಾವು. ಎಚ್ ಅಂದ್ರೆ ಏನಪ್ಪಾ ಅಂದ್ರ ವರ್ಗಾಂತರದ ಗಾತ್ರ. ಅದನ್ನ ಇಲ್ಲಿ ಬರ್ಕೊಂಡ್ಬಿಡೋಣ.
ಅದ್ರ ಸಂಕೇತ ಎಚ್. ಎಚ್ ಎಷ್ಟು ನೋಡ್ರಿ, 68ರಾಗ 65 ಕಳೀರಿ 3 ಉಳಿತು, 71ರಾಗ 68 ಕಳೀರಿ 3 ಉಳಿತು, 74ರಾಗ 3, 71 ಕಳೆದ್ರೆ 3. ನೋಡ್ರಿ ಎಲ್ಲಾ ಕಡೆನೂ ಎಷ್ಟದಪ್ಪ ಅಂದ್ರ ಮೂರೇ ಅದ. ಎಲ್ಲ ಒಂದೇ ವರ್ಗಾಂತರದ ಗಾತ್ರವನ್ನ ಹೊಂದ್ಯಾವು. ಇದು ಏನಪ್ಪಾ ಅಂದ್ರ ವಿಮುಕ್ತ ಇದ್ದಾಗ ನಾವೇನ್ ಮಾಡ್ತೀವಪ್ಪ, ಕಳೆದು ಹೇಳ್ತೀವಿ ದತ್ತಾಂಶಗಳು. ಸಂವೃತ್ತ ಇದ್ದಾಗ ಏನ್ ಮಾಡ್ತೀವಪ್ಪ ಅಂದ್ರ ನಾವು ಕೌಂಟ್ ಮಾಡ್ಬೇಕಾಗ್ತದೆ. ಕಳೆದಾಗಿನಕ್ಕಿಂತ ಒಂದು ಹೆಚ್ಚಿಗೆ ಇರ್ತೈತೆ ಅದು ಸಂವೃತ್ತ ಬಂದಾಗ. ಆ ಥರ ಅಂದ್ರೆ ನಿಮ್ಗೆ ನೆಕ್ಸ್ಟ್ ಬಂದಾಗ ಹೇಳ್ತೀನಿ ನಾನು. ಅಂದ್ರೆ ವರ್ಗಾಂತರದ ಗಾತ್ರ ಎಷ್ಟಪ್ಪ ಅಂದ್ರ 3 ಐತಿ ಅಂತೇಳಿ ಗೊತ್ತಾಯ್ತು. ಇನ್ನು ಪ್ರತಿ ಸಾರಿ ನೀವು ಮಧ್ಯ ಬಿಂದುವನ್ನ ಮೇಲ್ಮಿತಿ ಕೆಳಮಿತಿ ಕೂಡಿಸಿ ಎರಡರಿಂದ ಭಾಗಿಸೋದು ಅವಶ್ಯಕತೆ ಇಲ್ಲ. ಇವೆಲ್ಲ ಸಮವಾದಂತ ವರ್ಗಾಂತರ ಗಾತ್ರವನ್ನು ಹೊಂದ್ಯಾವ್ದ್ರ ಗೊತ್ತಾಗೈತಿ. ಹಾಗಾಗಿ ಎಷ್ಟಪ್ಪ ಅಂದ್ರೆ ಅದು 3 ಐತೆ, ಅದನ್ನೇ ಕೂಡ್ಸ್ಕೊತ ಬಂದ್ಬಿಡ್ರಿ, ಎಲ್ಲ ಬರ್ದ್ಬಿಡೋದು. 66 3 ಕೂಡ್ಸಿದ್ರ 69.5, 69 3 ಕೂಡ್ಸಿದ್ರ 72.5, 72 ಕೂಡ್ಸ್ರಿ 75.5, 75ರಾಗ 3 ಕೂಡ್ಸ್ರಿ 78.5, ಇದ್ರಾಗ 3 ಕೂಡ್ಸ್ರಿಪ್ಪ ಮತ್ತೆ 81.5, ಇದ್ರಾಗ ಮತ್ತೆ 3 ಕೂಡ್ಸ್ರಿ 84.5. ನಮಗೆಲ್ಲ ಮಧ್ಯ ಬಿಂದುಗಳು ಸಿಕ್ಬಿಟ್ಟು ವಿದ್ಯಾರ್ಥಿಗಳೇ. ವಿದ್ಯಾರ್ಥಿಗಳೇ, ನಾವು ಬಿಡಿಸ್ತಕ್ಕಂಥ ವಿಧಾನ ಯಾವ್ದೈತಿ? ಹಂತ ವಿಚಲನ ವಿಧಾನ ಐತಿ. ಹಾಗಾಗಿ ಅದರ ಸೂತ್ರ ಏನಪ್ಪ ಅಂದ್ರ ಸರಾಸರಿ is equal to ಸರಾಸರಿ is equal to ಇಲ್ಲಿ ಎ ಅಂದಾಜು ಸರಾಸರಿ ಪ್ಲಸ್ ಸಿಗ್ಮಾ ಎಫ್ ಯು ಅಥವಾ F I U I divided by sigma F, ಇದಂದ್ರೂ fix ಅದ, ಎಫ್ ಐ ಇಂಟು ಎಚ್. ಅಂದ್ರೆ ನಮಗೆ ಇಲ್ಲಿ ಏನ್ ಬೇಕಪ್ಪ ಅಂದ್ರೆ ಸರಾಸರಿ ಕಂಡ್ಯಾಕ ಎ ಅಂದ್ರೆ ಅಂದಾಜು ಸರಾಸರಿ, ಎಚ್ ಅಂದ್ರೆ ಆಲ್ರೆಡಿ ಕಂಡು ಹಿಡಿದ್ವಿ ನೋಡ್ರಿ ವರ್ಗಾಂತರದ ಗಾತ್ರ, ಇದು ಯು ಅಂದ್ರೆ ಇಲ್ಲಿ ನಾವ್ ಇಲ್ಲಿ ಕಂಡು ಹಿಡಿತೀವಿ ಅದನ್ನ. ಹಾಗಾಗಿ ಇಲ್ಲಿ ನೋಡ್ರಿಪ್ಪ, ಫಸ್ಟ್ ನಾವು ಅಂದಾಜು ಸರಾಸರಿ ಅಂತ ತೊಗೊಳ್ಳೋಣ. ವಿದ್ಯಾರ್ಥಿಗಳು, ಈ ಹಂತ ವಿಚಲನ ಕ್ರಮದಿಂದ ಇಲ್ಲಿ ಎ ಅಂದ್ರೆ ಅಂದಾಜು ಸರಾಸರಿ. ನೀವು ಈ ಮಧ್ಯ ಬಿಂದುವಿನೊಳಗೆ ಯಾವ್ದಾದ್ರೂ ಒಂದನ್ನ ನೀವು ಅಂದಾಜು ಸರಾಸರಿ ಅಂತ ಮೊದಲು ತಗೋಬೇಕು. ಈ ಕ್ಯಾಲ್ಕುಲೇಷನ್ ಈಸಿ ಆಗ್ಬೇಕಾಗಿತ್ತಪ್ಪ ಅಂದ್ರೆ ವಿದ್ಯಾರ್ಥಿಗಳೇ, ನೀವು ಮೊದಲನೇದನ್ನ ಏನ್ ಮಾಡ್ರಿಪ್ಪ ಅಂದ್ರ ಅಂದಾಜು ಸರಾಸರಿಯಾಗಿ ತಗೋರಿ. ನಾನು ಆಲ್ರೆಡಿ ಹೇಳಿನಿ, ನೀವು ಇಲ್ಲಿ ಯಾವ್ದು ಬೇಕಾದನ್ನೋದು ಕೂಡ ತಗೋಬಹುದು. ಆದ್ರ ಮೊದಲನೇ ತಗೊಂಡ್ರ ಮುಂದಿನ ಬರೆಯೋದು ಬಹಳಷ್ಟು ಸುಲಭ ಆಗ್ತೈತಿ. ಅಂದ್ರೆ ಇಲ್ಲಿ ನೋಡ್ರಿಪ್ಪ, ಯು ಅಂದ್ರೆ ನಾವು ಕಂಡು ಹಿಡ್ಕೋಬೇಕು. ಯು ಅಂದ್ರ ಪ್ರತಿ ಎಕ್ಸ್ನ್ಯಾಗ ಅಂದಾಜು ಸರಾಸರಿ ಕಳೆದ ಎಚ್ ನಿಂದ ಭಾಗಿಸ್ಬೇಕು. ಅಂದ್ರೆ ಇಲ್ಲಿ ಒಂದ್ ತಿಳಿಸ್ ನೋಡ್ರಿ ನಿಮ್ಗ, ಇದು ಮೊದಲನೇದು ಎಕ್ಸ್ 66, ಎರಡನೇ ಎಕ್ಸ್ ಮಧ್ಯಬಿಂದು 69, ಮೂರನೇದು ಈ ತರ ಅದ. ಅಂದ್ರೆ ಪ್ರತಿಯೊಂದು 66.5 ಮೈನಸ್ ಎ ಅಂದ್ರ ಅಂದಾಜು ಸರಾಸರಿ ಎಷ್ಟು ತೊಗೊಂಡಿಪ್ಪ ನಾವು?
66.5 ತೊಗೊಂಡಿವಿ. ಎಲ್ಲಕ್ಕೂ ಏನು ಮಾಡ್ತೀವಪ್ಪ ಅಂದ್ರೆ ಇದು ಇಷ್ಟು ಫಿಕ್ಸ್ ಇರ್ತದೆ. ಈ ಎರಡು ಏನಿರ್ತಾವಪ್ಪ ಅಂದ್ರೆ ಫಿಕ್ಸ್ ಇದ್ದೇ ಇರ್ತಾವ. ಇಲ್ಲಿ ಇದು ಮಾತ್ರ ಚೇಂಜ್ ಆಗ್ತೈತಿ. ಎರಡನೇ ತೊಗೊಂಡಾಗ 69 ಬರ್ತೈತಿ, ಮೂರನೇ ತೊಗೊಂಡಾಗ 72.5, ನಾಲ್ಕನೇ ತೊಗೊಂಡಾಗ ಇದಿಷ್ಟು ಫಿಕ್ಸ್. ಹಾಗಾಗಿ 66.5 ಮೈನಸ್ 66.5 ಅಂದ್ರೆ ಎಷ್ಟು ಬರ್ತಪ್ಪ? 0 ಬಂತು. 0 ಅಪಾನ್ 3 ಅಂದ್ರ 0ನೇ. ಹಾಗಾಗಿ ವಿದ್ಯಾರ್ಥಿಗಳೇ, ಇನ್ನು ಎಷ್ಟಪ್ಪ ಅಂದ್ರೆ ಇದು 69 ಅದ. ನೀವು ಕಣ್ಣು ಮುಚ್ಚಿ ಬರ್ಬಿಡ್ಬೋದು. 1 0 1 2 3 4 5 6 ಇಷ್ಟು ಬರ್ತಾವಪ್ಪ. ಬೇಕಂತ ಕ್ಯಾಲ್ಕುಲೇಷನ್ ಮಾಡ್ರಿ. ನಾವೇನ್ ಮಾಡ್ತೀವಪ್ಪ ಅಂದ್ರೆ X I minus A, X I ಅಂದ್ರೆ ನೀವೇ ಎಕ್ಸ್ ನಮಗೆ, ಎ ಅಂದ್ರೆ ಅಂದಾಜು ಸರಾಸರಿ. ಅಂದ್ರೆ ಇವೆಲ್ಲ ಪ್ರತಿಯೊಂದು ಏನದಪ್ಪ ಅಂದ್ರೆ ಮೂರ್ ಮೂರ್ ಹೆಚ್ಚಾಕೋತಾಗ್ಯಾವು. ಇನ್ನು 69.5ರಾಗ 66 ಕಳೆದ್ರೆ 3 ಉಳಿತೈತಿ. ಮ್ಯಾಲ ನೋಡ್ರಿ, 3 ಅಪಾನ್ 3 ಅರ್ಥ ಏನಾಗ್ತದ? 3 ಅಪಾನ್ 3 ಅಂದ್ರೆ 3 ಒಂದೇ 3 ಒಂದೇ 1 ಬರ್ತೈತಿ. ಇನ್ನು ಇಲ್ಲಿ ಬಂದಾಗ 72ರಾಗ 66 ಕಳೆದ್ರೆ ಎಷ್ಟಾತಪ್ಪ ಅಂದ್ರೆ ಅದ 6 ಉಳಿತೈತಿ. 6 ಅಪಾನ್ 2 ಆಗ್ತೈತಿ. 6 ಅಪಾನ್ 3 ಆಯ್ತು, 3 ಒಂದೇ 3 ಎರಡ್ಲೇ ಬರ್ತೈತಿ. ಇನ್ನು ನಾವು ಇನ್ನು 75 ತೊಗೊಂಡಾಗ ಏನಾಯ್ತಪ್ಪ ಅಂದ್ರೆ 9 ಅಪಾನ್ 3 ಆಗ್ತೈತಿ. 3 ಒಂದ್ಲೆ 3 ಮೂರ್ಲೆ. ಹಾಗಾಗಿ ಎಷ್ಟು ಬರ್ತೈತಪ್ಪ ಅಂದ್ರೆ 3 ಬಂದೈತಿ. ಹಾಗಾಗಿ ವಿದ್ಯಾರ್ಥಿಗಳೇ, ನೀವು ಹಂತ ವಿಚಲನಾ ಕ್ರಮದಿಂದ ಬಿಡ್ಸಾಕತ್ತಿದ್ರ ಅಂದ್ರ ನೀವು ಇವು ಕ್ಯಾಲ್ಕುಲೇಷನ್ ಮಾಡೋದು ಅವಶ್ಯಕತೆನೇ ಇರಂಗಿಲ್ಲ. ಡೈರೆಕ್ಟ್ ಈ ತರ ಬರೀದು. ಇಲ್ಲಿ ಅಂದಾಜು ಸರಾಸರಿಯನ್ನ ಮೊದಲನೇದ ಮಧ್ಯ ಬಿಂದು ತಗೊಂಡ್ಬಿಟ್ರಿ ಅಂದ್ರೆ 0 1 2 3 4 5 6 ಅಂತ ಬರ್ದ್ ಬಿಡ್ರಿ. ಇನ್ನು ಮುಂದಿಂದ ಏನಪ್ಪ, ಇದು ನಮಗೆ ಯು ಸಿಕ್ತು. ಇದು ಯು. ಎಫ್ ಯು ಅಂದ್ರ ಈ ಎಫ್ ಮತ್ತು ಇದು ಯು ಅನ್ನ ಗುಣಾಕಾರ ಮಾಡಬೇಕು. ನಮ್ದೇನಪ್ಪ ಅಂದ್ರ ಅದ ಎಫ್ ಯು ಆಗ್ತೈತಿ. ಇನ್ನು ನೋಡ್ರಿ, ಎಫ್ ಸಂಖ್ಯೆಗಳನ್ನು ಸಣ್ಣ ಅದಾವ, ಈಗ ಇವನು ಅಗದಿ ಸಣ್ಣ ಬಂದ್ಬಿಟ್ಟವು. ಅತಿ ಸುಲಭವಾಗಿ ನಾವು ಗುಣಾಕಾರ ಮಾಡ್ರ ಸಣ್ಣ ನಂಬರ್ಸೇ ಬರ್ತಾವ. 2 ಗುಂಡ್ಲೆ 0 ಅಂದ್ರ 0, 4 ಒಂದ್ಲೆ 4, 3 ಎರಡ್ಲೆ 6, 8 ಮೂರ್ಲೆ 24, 7 ನಾಲ್ಕಲೆ 28, 4 ಐದ್ಲೆ 20, 2 ಆರ್ಲೆ 12. ನೋಡ್ರಿ ವಿದ್ಯಾರ್ಥಿಗಳೇ, ನಮಗೆ ಸಿಕ್ತಿವಾಗ ಎಫ್ ಯು. ನೋಡಿ ಎಷ್ಟು ಸುಲಭವಾಗಿ ಎಷ್ಟು ಸಣ್ಣ ಸಣ್ಣ ಸಂಖ್ಯೆಗಳು ಬಂದ್ಬಿಟ್ಟು. ಅದೇ ನೀವು ಇಲ್ಲಿ ನೇರ ವಿಧಾನವನ್ನು ಬಳಸ್ಕೊಂಡಿದ್ರಂದ್ರ ಈ ಎಫ್ ಎಕ್ಸ್ ಗುಣಾಕಾರ ಮಾಡಿ ಬರಿಬೇಕಾಗ್ತಿತ್ತು. ಇದು ಎಫ್, ಇದು ಎಕ್ಸ್. ನೋಡಿ ಆಲ್ರೆಡಿ ಇದು ಎಷ್ಟು ದೊಡ್ಡ ಸಂಖ್ಯೆಗಳದಾವು, ಮತ್ತು ಇದು ಪಾಯಿಂಟ್ನ್ಯಾಗ ಐತಿ. ಪಾಯಿಂಟ್ನ್ಯಾಗ ನಿಮ್ಮ ಗುಣಾಕಾರ ಮತ್ತು ಭಾಗಾಕಾರ ಇವು ಕೂಡ್ಸು ಕಳೆದು ಕೂಡ ಏನಪ್ಪಾ ಅಂದ್ರ ಬಹಳಷ್ಟು ಕಷ್ಟ ಆಗ್ತೈತಿ, ಸಮಯ ಕೂಡ ವ್ಯರ್ಥ ಆಗ್ತೈತಿ. ನೀವು ಅದೇ ಅಂದಾಜು ಸರಾಸರಿ ಅಥವಾ ಹಂತ ವಿಚಲನ ಉಪಯೋಗಿಸಿದ್ರೆ ನೋಡ್ರಿ ಎಷ್ಟು ಸಣ್ಣ ಸಣ್ಣ ಸಂಖ್ಯೆ ಮಾಡ್ಬಿಟ್ರು. ಇದಕ್ಕೆ ನಾವು ಲೆಕ್ಕ ಮಾಡೋದು ಅವಶ್ಯಕತೆ ಬರಂಗಿಲ್ಲ. ಇಷ್ಟು ಮ್ಯಾಲ ಸೂತ್ರ ಬರೀರಿ, ನೀವು ಬರೇ ಡೈರೆಕ್ಟ್ ಆಗಿ ಇಲ್ಲಿ ನೀವು 0 1 2 3 4 5 6 ಅಂತ ಬರ್ದು ಬಿಡ್ರಿ. ಆಮೇಲೆ ಇವೆರಡು ಗುಣಾಕಾರ ಮಾಡ್ರಿ. ಇನ್ನು ನಮ್ಮ ಸೂತ್ರದಾಗ ಏನಪ್ಪ ಅಂದ್ರ summation of F, summation of F U ಬೇಕು. ಸಮೇಷನ್ ಆಫ್ ಎಫ್ ಯು ಅಂದ್ರ ಈ ಕಾಲಮ್ ಅನ್ನ ಕೂಡಿಸ್ಬೇಕು, ಎಫ್ ಯು ಕಾಲಮ್ ಅನ್ನ. ಹಾಗಾದ್ರೆ ಎಲ್ಲಿ ಅದ್ ನೋಡ್ರಿ, ಅದು sigma F I U I.
ಕೂಡಿಸ್ಬಿಡೋನು. ಬಿಡಿ ಸ್ಥಾನ ಫಸ್ಟ್. 4 6 10, 10 4 14, 14 8 22, 22 ಪ್ಲಸ್ 2 24, 2 ಕೈಲ. ಇನ್ನು 10ರ ಸ್ಥಾನ ಎಲ್ಲದ್ರಾಗಿಲ್ಲ. 2 3 6, 6 1 7, 7 2 9, 92 ಆಯ್ತು ವಿದ್ಯಾರ್ಥಿಗಳೇ. ಇದು ಮ್ಯಾಲಿಂದ ಬಂದ್ಬಿಡ್ತೀವಾಗ ಸೂತ್ರದಾಗಿದ್ದಂಥದ್ದು. ಇನ್ನು ನಮಗೆ ಬೇಕಾಗಿದ್ದು ಸಿಗ್ಮಾ ಎಫ್ ಅಂದ್ರ ಆವೃತ್ತಿಯ ಎಫ್ ಕಾಲಮ್ ಅನ್ನ ಕೂಡಿಸ್ಬೇಕು. ಇನ್ನು ಎಫ್ ನೋಡ್ರಿಪ್ಪ, 2 4 6, 6 3 9, 9 ಪ್ಲಸ್ 8 17, 17 7 24, 24 ಪ್ಲಸ್ 4 28, 28 ಪ್ಲಸ್ 2 30. ಓಕೆ ವಿದ್ಯಾರ್ಥಿಗಳೇ, ನಮಗೆ ಇವಾಗ ಸಿಗ್ಬಿಡುತ್ತಪ್ಪ. ಇನ್ನು ಹಂತ ವಿಚಲನಾ ಕ್ರಮ ಸೂತ್ರ ಬರೀರಿ. ಸೂತ್ರದ ನೋಡ್ರಿ, ಏನ ಬೆಲೆ ಅಂದಾಜು ಸರಾಸರಿ ಎಷ್ಟದ? 66.5. ಓಕೆ, ಸೂತ್ರ ಸಿಗ್ಮಾ ಎಫ್ ಯು ಇಲ್ಲಿ ಕಂಡು ಹಿಡಿದು ನೋಡ್ರಿ, 92 ಅದ, ಬೆಲೆ ಹಾಕ್ರಿ 92. ಸಿಗ್ಮಾ ಎಫ್ ಬೆಲೆ ಕಂಡು ಹಿಡ್ಕೊಂಡಿವಿ, ಅದು ಎಷ್ಟಪ್ಪ ಅಂದ್ರ 30. ಎಚ್ ವರ್ಗಾಂತರದ ಗಾತ್ರ, ಇವೆಲ್ಲ ವರ್ಗಾಂತರ ಗಾತ್ರ ನೋಡ್ರಿ, ಕೆಲವೊಂದ್ ಕಡೆ ಹೆಚ್ಚು ಕಡಿಮೆನೂ ಇರ್ಬೋದು. ಅದ್ರಾಗ ನಾವು ಆ ಸಂದರ್ಭದಾಗ ಏನ್ ಮಾಡ್ಬೇಕು ಅಂದ್ರ ಎಲ್ಲಾ ತರ ಇವ ಭಾಗಿಸ್ತಕ್ಕಂಥದ್ದಂತ ನಾವು ತಗೋಬೇಕು ಸಾಮಾನ್ಯ ಅಪವರ್ತನ. ಎಚ್ ಅನ್ನ, ಎಚ್ನ ಬೆಲೆ 3 ಐತಿ, 3 ಹಾಕ್ಬಿಡ್ರಿ. ಇವಾಗ ಒಂದು ವಿಷಯ ನೆನಪು, ಇಲ್ಲಿ ಪ್ಲಸ್ ಅನ್ನ ಪ್ಲಸ್ ಬರ್ದು ನೋಡ್ರಿ, ಇದು ಇಂಥ ತಪ್ಪುಗಳು ಆಗ್ಬಾರ್ದು. ಇವಾಗ ಈ 30ರಿಂದ ಇದಕ್ಕಂದ್ರೂ ಭಾಗ ಹಾಕಕ್ ಬರಂಗಿಲ್ಲ, ಇವೆಲ್ಲಾ ಸಂಕ್ಷೇಪಿಸಿ 66.5 ಕೂಡಿಸ್ಬೇಕು. 3 ಒಂದ್ಲೆ 3, 3 ಹತ್ಲೆ 30. ದೇರ್ಫೋರ್ ಬರೀರಿ 66.5 ಪ್ಲಸ್. ಇನ್ನು 10ರಿಂದ ಯಾವುದೇ ಸಂಖ್ಯೆ ಭಾಗಿಸೋದು ಬಹಳಷ್ಟು ಸುಲಭ ಐತಿ. 10ರಿಂದ, 100ರಿಂದ, 1000ರಿಂದ. ಯಾಕೆ 10ರಿಂದ ಭಾಗಿಸಿದ್ರೆ ಒಂದ್ ಸ್ಥಾನ ಪಾಯಿಂಟ್ ಕಡಿಮೆ ಆಗ್ಬಿಡ್ತಿ. ಇಲ್ಲಿ 92 ಇದೆ ಎಷ್ಟಾಯ್ತಪ್ಪ ಅಂದ್ರ 9.2 ಆಗ್ಬಿಡ್ತೈತಿ. ಓಕೆ ವಿದ್ಯಾರ್ಥಿಗಳೇ, ಇವಾಗ 66.5ರ 9.2 ಕೂಡಿಸ್ರಿ. ನೀವು ಆಲ್ರೆಡಿ ಗೊತ್ತ, ದಶಮಾಂಶ ದಶಮಾಂಶ ಕೂಡಿಸ್ಬೇಕು. ಆ 5ರಾಗ 2 ಕೂಡಿಸಿದ್ರ 7, ಮುಂದೆ ಪಾಯಿಂಟ್ ಅದ, ಬಿಡಿ ಸ್ಥಾನ 9 6 ಎಷ್ಟಪ್ಪ ಅಂದ್ರ 6 9 15, ಒಂದ್ ಕೈಲ. ಇನ್ನು 10ರ ಸ್ಥಾನ 6 ಪ್ಲಸ್ ಒಂದ್ ಕೈಲ 7, ನಮ್ಮ ಉತ್ತರ ಬಂದ್ಬಿಡ್ತು 75.7. ವಿದ್ಯಾರ್ಥಿಗಳೇ ನೋಡಿ, ಎಷ್ಟು ಸುಲಭವಾಗಿ ನಿಮ್ಗೆ ಉತ್ತರ ಬಂದ್ಬಿಡ್ತು. ವಿದ್ಯಾರ್ಥಿಗಳು, ಇದು 94 ಆಗ್ತೈತಿ. ವಿದ್ಯಾರ್ಥಿಗಳಿಗೆ ಮೊತ್ತ 94 ಆಗ್ತೈತಿ. ಇದು 6 4 6 10, 14, 16 ಪ್ಲಸ್ 24 ಇಲ್ಲಿ ಇದು ಬಂದ್ಬಿಡ್ತು 9.4. ಇವೆರಡು ಕೂಡ್ಸ ನೋಡ್ರಿ, 75.9 ಆಗ್ಬಿಡ್ತು.
ಟೆಕ್ಸ್ಟ್ ಬುಕ್ನಾಗ ಕೂಡ ಏನಪ್ಪ ನಿಮ್ದು ಆನ್ಸರ ಇಷ್ಟೇ ಅದ. ವಿದ್ಯಾರ್ಥಿಗಳು, ನಾವು ಇವಾಗ ಬಿಡಿಸೋಣ ಐದನೇ ಪ್ರಶ್ನೆ. ಒಂದು ಚಿಲ್ಲರೆ ಮಾರುಕಟ್ಟೆಯಲ್ಲಿ ಹಣ್ಣು ಮಾರಾಟಗಾರರು ಪೆಟ್ಟಿಗೆಗಳಲ್ಲಿ ಇರಿಸಿದ ಮಾವಿನ ಹಣ್ಣುಗಳನ್ನು ಮಾರುತ್ತಿದ್ದರು. ಈ ಪೆಟ್ಟಿಗೆಗಳು ಬೇರೆ ಬೇರೆ ಸಂಖ್ಯೆಗಳ ಮಾವಿನ ಹಣ್ಣುಗಳನ್ನು ಒಳಗೊಂಡಿದ್ದವು. ಪೆಟ್ಟಿಗೆಗಳ ಸಂಖ್ಯೆಗಳಿಗೆ ಅನುಗುಣವಾಗಿ ಮಾವಿನ ಹಣ್ಣುಗಳ ವಿತರಣೆಯು ಈ ಕೆಳಗಿನಂತೆ ಇದೆ. ಮಾವಿನ ಹಣ್ಣುಗಳ ಸಂಖ್ಯೆ ಎಷ್ಟಪ್ಪ ಅಂದ್ರ 50ರಿಂದ 52 ಮಾವಿನ ಹಣ್ಣು ಹೊಂದಿರತಕ್ಕಂಥ ಪೆಟ್ಟಿಗೆಗಳ ಸಂಖ್ಯೆ ಎಷ್ಟು ಅದಾವು? 15. ಅದೇ ಪ್ರತಿ ಪೆಟ್ಟಿಗೆಯಲ್ಲಿ 53ರಿಂದ 55 ಹಣ್ಣುಗಳನ್ನು ಹೊಂದಿರತಕ್ಕಂಥ ಪೆಟ್ಟಿಗೆಗಳ ಸಂಖ್ಯೆ 110. 56ರಿಂದ 58 ಹೊಂದಿರತಕ್ಕಂಥ 135. 59ರಿಂದ 61 115. 62ರಿಂದ 64 ಹೊಂದಿರತಕ್ಕಂಥವು 25. ಪೆಟ್ಟಿಗೆಗಳಲ್ಲಿ ಇರಿಸಿದ ಮಾವಿನ ಹಣ್ಣುಗಳ ಸರಾಸರಿಯನ್ನು ಕಂಡುಹಿಡಿಯಿರಿ. ಸರಾಸರಿಯನ್ನು ಕಂಡುಹಿಡಿಯಲು ನೀವು ಯಾವ ವಿಧಾನವನ್ನು ಆಯ್ಕೆ ಮಾಡುತ್ತೀರಿ? ವಿದ್ಯಾರ್ಥಿಗಳೇ, ನಿಮ್ಗೆ ಆಲ್ರೆಡಿ ಗೊತ್ತದ, ನಾವು ಯಾವುದೇ ವಿಧಾನವನ್ನು ಆಯ್ಕೆ ಮಾಡ್ಕೊಂಡ್ರು ಕೂಡ ಉತ್ತರ ಅದೇ ಬರ್ತೈತಿ. ಆದ್ರ ನೀವಿಲ್ಲಿ ಯಾವ ವಿಧಾನ ಆಯ್ಕೆ ಮಾಡ್ಕೋತೀರಿ? ನಾವಿಲ್ಲಿ ಪ್ರಶ್ನೆ ಒಳಗ್ ಸಂಖ್ಯೆಗಳನ್ನ ನೋಡಿದಾಗ ನಮ್ಗೆ ಏನ್ ಅನ್ಸಾಕತೈತಪ್ಪ ಅಂದ್ರ, ನೋಡಿ ಆವೃತ್ತಿ ಬಹಳಷ್ಟು ದೊಡ್ಡದಪ್ಪ ಇವು ಸಂಖ್ಯೆಗಳು. ಹಾಗಾಗಿ ನಾವು ನೇರ ವಿಧಾನದಿಂದ ಬಿಡ್ಸಾಕ್ ಹೋಗಂಗಿಲ್ಲ. ಯಾಕಪ್ಪ ಅಂದ್ರ ನೇರ ವಿಧಾನದಿಂದ ಬಿಡ್ಸಾಕಂದ್ರ ಎಫ್ ಎಕ್ಸ್ ಎಕ್ಸ್ ದೊಡ್ಡ ಮಧ್ಯ ಬಿಂದು ದೊಡ್ಡ ಸಂಖ್ಯೆನೇ ಬರ್ತೈತಿ, ಆಲ್ರೆಡಿ ಆವೃತ್ತಿ ಕೂಡ ದೊಡ್ಡದೈತೆ. ಹಾಗಾಗಿ ಏನಪ್ಪ ಅಂದ್ರ ನಮ್ಗೆ ಗುಣಾಕಾರ ಮಾಡಾಕ ಕೂಡ್ಸಾಕ ಬಹಳಷ್ಟು ಸಮಯ ತಗೋತೈತಿ ಮತ್ತು ತಪ್ಪಾಗೋ ಸಾಧ್ಯತೆ ಕೂಡ ಆಯ್ತಪ್ಪ ಏನು ದೊಡ್ಡ ಸಂಖ್ಯೆಗಳಿದ್ದಾಗ. ಹಾಗಾಗಿ ನಾವೇನ್ ಮಾಡೋಣ, ಅತಿ ಚಿಕ್ಕ ಚಿಕ್ಕ ಸಂಖ್ಯೆ ಬರ್ತಕ್ಕಂಥ ಒಂದು ವಿಧಾನವನ್ನ ಆಯ್ಕೆ ಮಾಡೋಣ. ಅಂತ ಒಂದು ಹೆಚ್ಚಿಗೆ ಆಗಿರ್ಬೋದು, ಆದ್ರೆ ಏನಾಗಿರ್ಬೋದು ಅಂದ್ರ ಸುಲಭ ಆಗ್ಬೇಕು. ಇವು ನೋಡಿದಾಗ ನನಗನ್ಸೋದು ಯಾವಪ್ಪ ಅಂದ್ರ ಹಂತ ವಿಚಲನಾ ಕ್ರಮ ಏನಪ್ಪಾ ಅಂದ್ರ ಅತಿ ಸುಲಭವಾದಂತ ಮತ್ತು ಸೂಕ್ತವಾದಂತ ವಿಧಾನ ಅಂತ ಹೇಳ್ತೀನಿ. ಓಕೆ ವಿದ್ಯಾರ್ಥಿಗಳೇ, ನಾವು ಇವಾಗ ಅದನ್ನ ಮತ್ತೊಂದು ಪ್ರಶ್ನೆನ ರೀಅರೇಂಜ್ ಮಾಡ್ಕೊಳ್ಳೋಣ, ಬರ್ಕೊಳ್ಳೋಣ. ನೋಡ್ರಿ, ಈ ತರ ಬರ್ಕೊಂಡೆ ನಾನು. ಮಾವಿನ ಹಣ್ಣುಗಳ ಸಂಖ್ಯೆ ಹೊಂದಿರತಕ್ಕಂಥ ಅವು ವರ್ಗಾಂತರ, ಅದು ಆ ಪೆಟ್ಟಿಗೆಗಳ ಸಂಖ್ಯೆ ಏನಾಗ್ತದಪ್ಪ ಅಂದ್ರ ಆವೃತ್ತಿ ಆಗ್ತೈತಿ. ನಾನು ಇವಾಗ ಹಂತ ವಿಚಲನಾ ಕ್ರಮದಿಂದ ಬಿಡಿಸ್ನೋ ಅಂತ ಹೇಳಿನಿ. ಹಂತ ವಿಚಲನಾ ಕ್ರಮದಿಂದ ಬಿಡಿಸುವಾಗ ನಮಗೆ ಏನ್ ಬೇಕಪ್ಪ ಅಂದ್ರ ಮೊದಲು ಅಂದಾಜು ಸರಾಸರಿ ಬೇಕು. ಅಂದಾಜು ಸರಾಸರಿಯನ್ನ ತಗೋಬೇಕಾಗ್ತೈತಿ. ಆ ಅಂದಾಜು ಸರಾಸರಿ ನಾವ್ ಎದರಿಂದ ತಗೋತೀವಪ್ಪ ಅಂದ್ರ ಮಧ್ಯ ಬಿಂದುವಿನಿಂದ ತಗೋತೀವಿ. ಆ ಮಧ್ಯ ಬಿಂದು ಅಂದ್ರೆ ನಮ್ದು ಎಕ್ಸ್. ಮಧ್ಯ ಬಿಂದು ಅಂದ್ರೆ ಏನಪ್ಪಾ, ಮೇಲ್ಮಿತಿ ಮತ್ತು ಕೆಳಮಿತಿಯನ್ನ ಕೂಡಿಸಿ ಎರಡರಿಂದ ಭಾಗಿಸ್ಬೇಕು. ಈ 50 ಮತ್ತು 52 ಕೂಡಿಸಿದ್ರೆ ಎಷ್ಟಾಗ್ತೈತಪ್ಪ ಅಂದ್ರ 102 ಆಗ್ತೈತಿ ವಿದ್ಯಾರ್ಥಿಗಳು. 102ನ್ನ ಎರಡರಿಂದ ಭಾಗಿಸಿದ್ರ 51 ಆಗ್ಬಿಡ್ತು. ಎರಡು ಒಂದ್ಲೆ ಎರಡು ಐದ್ಲೆ ಹತ್ತು ಒಂದು, ಇದು 51 ಬಂದ್ಬಿಡ್ತು. ವಿದ್ಯಾರ್ಥಿಗಳು, ಇವಾಗ ಈ ದತ್ತಾಂಶಗಳು ಎಂತಾದವಪ್ಪ ಅಂದ್ರೆ ನಮ್ಮ ಸಂವೃತ್ತ ದತ್ತಾಂಶ ಅದಾವ ವಿದ್ಯಾರ್ಥಿಗಳೇ, ವಿಮುಕ್ತ ಅಲ್ಲ. ಅಂದ್ರ ಈಗ ನೋಡ್ರಿ, ಹಿಂದಿನ ದತ್ತಾಂಶದಾಗ ಏನು ಬರ್ತಪ್ಪ, 50ರಿಂದ 52 ಬಂದಾಗ ಇಲ್ಲಿ 52ರಿಂದ 54 ಅಂತ ಬರ್ತಿತ್ತು. ಇವಾಗ ಹಂಗ ಇಲ್ಲ, ಇವು ಸಂವೃತ್ತ ಅದಾವ. ಹಾಗೆ ಈ ವರ್ಗಾಂತರದಾಗ ಬರ್ತಕ್ಕಂಥ ಆ ಸಂಖ್ಯೆಗಳು ಯಾವ್ಯಾವ ಇರ್ತಾವ ಅಂದ್ರ 50ನು ಅದೇ ವರ್ಗಾಂತರ ಬರ್ತಿ, 51ನು ಅದೇ ವರ್ಗಾಂತರದಾಗ ಬರ್ತಿ, 52ನು ಕೂಡ ಅದೇ ವರ್ಗಾಂತರದಾಗೆ ಬರ್ತೈತಿ. ಹಾಗಾಗಿ ಇಲ್ಲಿ ಎಷ್ಟು ಸಂಖ್ಯೆ ಬರ್ತಾವ ಒಟ್ಟು 3 ಅಂಕ ಸಂಖ್ಯೆಗಳು ಬರ್ತಾವ.
ಅಂದ್ರೆ ವರ್ಗಾಂತರದ ಗಾತ್ರ ಎಷ್ಟಾಯ್ತು ವಿದ್ಯಾರ್ಥಿಗಳು? ಇವಾಗ ಅದು ನಮ್ದ 3 ಆಗ್ಬಿಡ್ತು. ವರ್ಗಾಂತರದ ಗಾತ್ರ ನಾವು ಎಚ್ ಅಂತ ತಗೋತೀವಿ, 3 ಆಗ್ಬಿಡ್ತು. ಎಲ್ಲ ಕಡೆ ನಾವು ಸೇಮ್ ನೋಡ್ರಿ. ಇಲ್ಲಿ ಕೂಡ ನೋಡ್ರಿ, 53, 54, 55, 3, 56, 57, 58, 59, 60, 60. ಹಾಗಾದ್ರೆ ಎಲ್ಲ ಕಡೆ ಏನಪ್ಪಾ ಅಂದ್ರೆ ವರ್ಗಾಂತರದ ಗಾತ್ರ ಸೇಮ್ 3 ಐತಿ. ಇನ್ ಎಲ್ಲಾದ್ರಾಗ ಏನ್ ಮಾಡ್ಕೋತ ಬರ್ರಿ ನೀವು, ನಾ ಹಿಂದಿನ ಲೆಕ್ಕದಾಗ ಹೇಳಿದೆ 3 3 ಕೂಡ್ಸ್ಕೊತ ಬಂದ್ಬಿಡ್ರಿ. ವರ್ಗಾಂತರ ಗಾತ್ರ ಸೇಮ್ ಇದ್ದಾಗ ಎಲ್ಲಿ ವ್ಯತ್ಯಾಸ ಇರುತ್ತೆ ಅಲ್ಲಿ ಬೇರೆ ಮಾಡ್ರಿ ಅಷ್ಟೇ. 51ರಾಗ 3 ಕೂಡ್ಸ್ನು 54 ಆಯ್ತು. 54ರಾಗ 3 ಕೂಡ್ಸ್ನು 57 ಆಯ್ತು. 57ರಾಗ 3 ಕೂಡ್ಸ್ನು 60 ಆಯ್ತು. 60ರಾಗ 3 ಕೂಡ್ಸಿದ್ರ 63 ಆಯ್ತು. ನೀವು ಬೇಕಂದ್ರೆ ಚೆಕ್ ಮಾಡ್ರಿ, ಕೆಳಮಿತಿ ಮೇಲ್ಮಿತಿ ಕೂಡಿಸಿ ಎರಡರಿಂದ ಭಾಗಿಸ್ಬೇಕು. ಇನ್ನು ಮುಂದಿನ ಏನ್ ಬರ್ತೈತೆ ನಿಮ್ಗೆ ಗೊತ್ತಪ್ಪ? ಯು ಬೆಲೆ ಕಂಡುಹಿಡಬೇಕು. ಯು ಅಂದ್ರೆ ಹೆಂಗ್ ಮಾಡ್ತೀವಿ ನಾವು? ಅಂದಾಜ್ ಸರಾಸರಿ ಯಾವ ತಗೋಬೇಕಂದ್ರೆ ಹಿಂದಿನ ಲೆಕ್ಕದಾಗ ಹೇಳಿ ನಾನು, ಮೊದಲನೇದನ್ನೇ ತಗೊಂಡ್ಬಿಡ್ರಿ, ಅತಿ ಸುಲಭ ಆಗ್ತೈತಿ, ಯಾವ್ದು ಬೇಕಾ ತಗೋಬಹುದು. ಅದ್ರ ನಡುವಿನ ತಗೊಂಡ್ ಏನಪ್ಪಾ ಅಂದ್ರ ಕೆಲವು you negative ಬರ್ತಾವ ಮ್ಯಾಲಿನ, ಕೆಳಗಿನ ಏನ್ ಬರ್ತಾವಪ್ಪ ಪಾಸಿಟಿವ್ ಬರ್ತಾವ. ಆ ಅಂತ ಕೆಲವೊಂದು ಕೂಡಿಸ್ಬೇಕಾಗ್ತೈತಿ, ಕೆಲವೊಂದು ಕಳಿಬೇಕಾಗ್ತೈತಿ, ಕಷ್ಟ ಆಗ್ತೈತಿ. ನಿಮ್ ಟೆಕ್ಸ್ಟ್ ಬುಕ್ನಾಗ ಆ ಥರ ಅವ ಉದಾಹರಣೆಯನ್ನು ಬಿಡಿಸ್ಯಾನ, ಅದನ್ನು ಕೂಡ ನೋಡ್ರಿ. ಈ ನಾನ್ ಬಿಡಿಸಿದನ್ನು ಕೂಡ ಕಂಪೇರ್ ಮಾಡ್ರಿ. ಈ ನಾನ್ ಬಿಡಿಸಿದಾಗ ಮಾಡಿದ್ರಪ್ಪ ಅಂದ್ರೆ ನೀವು ಯಾವುದನ್ನು ಕೂಡ ನೀವು ಲೆಕ್ಕ ಮಾಡ್ಲಾಕೆ ಹೋಗಂಗಿಲ್ಲ, ನೇರವಾಗಿ ಏನ್ ಮಾಡ್ತೀರಪ್ಪ ಅಂದ್ರ ಉತ್ತರ ಬರಿತೀರಿ. ಇಲ್ಲಿ ಯು ಬೆಲೆಯನ್ನ ಎಕ್ಸ್ ಮೈನಸ್ ಅಂದಾಜು ಸರಾಸರಿ ಡಿವೈಡೆಡ್ ಬೈ ವರ್ಗಾಂತರದ ಗಾತ್ರ. ನಾನು ಹೇಳಿದ್ ನೀನು ಮೊದಲನೇ ತಗೊಂಡಿದ್ದೆ ಆದ್ರ ಬರೀ ಈ ತರ 0 1 2 3 4 ಬರ್ತಾವ. ಎಷ್ಟಪ್ಪ 4 4 ತನಕ ಬಂದ್ಬಿಡ್ತಾವ. ಯಾಕೆ ಬರ್ತ ಹೇಳಿ ನಾನು, ಮೊದಲಿಗೆ ಎಕ್ಸ್ ನ ಬೆಲೆ 51, ಅಂದಾಜು ಸರಾಸರಿನೂ ನಾವು ಮೊದಲನೇದನ್ನ ತಗೊಂಡಿರ್ತೀವಿ 51. 51ರಾಗ 51 ಕಳೆದ್ರೆ ಏನಾಗ್ತದೆ? 0 ಬರ್ತದೆ. 0 ಅಪಾನ್ 3 ಅಂದ್ರೆ 0ನೇ. ಇನ್ ನೆಕ್ಸ್ಟ್ 51 ಆಗಲ್ಲ. ಇನ್ನು 54ರಾಗ ಈ ಎರಡನೇ ಎಕ್ಸ್ 54 ಮೈನಸ್ ಎ ಬೆಲೆ 51 ಬಾಗ್ಲೆ 3. 54ರ 51 ಕಳೆದ್ರೆ 3 ಉಳಿತು, ಬಾಗ್ಲೆ ಎಷ್ಟಪ್ಪ 3, ಅದು 3 ಒಂದ್ಲೆ 3 ಒಂದ್ಲೆ ಬಂದ್ಬಿಡ್ತು ನೋಡ್ರಿ, 1 ಬಿಡ್ತು. ಹಾಗೆ ನಾ ಎಲ್ಲ ಲೆಕ್ಕ ಮಾಡಕ್ ಹೋಗಲ್ಲ, ನೀವು ಬೇಕಾದ್ರೆ ಅದೇ ತರ ಲೆಕ್ಕ ಮಾಡ್ಕೋತ ಹೋಗ್ರಿ. ಪ್ರತಿಯೊಂದನ್ನು ಈ ಪ್ರತಿಯೊಂದರಾಗೂ ನೀವು ಏನ್ ಕಳಿಬೇಕು? ಅಂದಾಜು ಸರಾಸರಿ 51 ಕಳಿಬೇಕು, ಬಂದಂತ ಉತ್ತರವನ್ನ 3ರಿಂದ ಭಾಗಿಸ್ಬೇಕು. ಯಾಕಂದ್ರೆ ಡಿಫಾಲ್ಟ್ ಹೆಚ್ಚ ಅದ. ಇನ್ ಮೂರನೇ ಕಾಲಮ್ ಇಲ್ಲಿ ಲಾಸ್ಟ್ನೇದು ಏನಪ್ಪ ಅಂದ್ರ ಸಿ ಎಫ್ ಎಫ್ ಯು ಇರ್ತದಪ್ಪ, ಎಫ್ I you I ಅಂದ್ರ ಇಲ್ಲಿ ಯಾವ್ದು ಗುಣಿಸ್ಬೇಕು? ಎಫ್ you column ಅನ್ನ ಗುಣಿಸ್ಬೇಕು. ಎಫ್ ಕಾಲಮ್ you column, ಆವೃತ್ತಿ ಮತ್ತು ಇದು ನೋಡಿ ಎಷ್ಟು ಸಣ್ಣ ಸಣ್ಣ ಸಂಖ್ಯೆ ಬರ್ತಾವ. ಇದರಿಂದ ಗುಣಾಕಾರ ಮಾಡಕ್ಕೆ ಏನು ಕಷ್ಟ ಆಗಲ್ಲ. 15 ಗುಂಡ್ಲೆ 0 ಅಂದ್ರ 0. ಇನ್ನು 110 ಒಂದ್ಲೆ 110, ಇನ್ನು 135 ಎರಡ್ಲೆ 270, ಮೂರೈದ್ಲೆ 15 ಒಂದ್ ಕೈಲ, ಮೂರು ಒಂದ್ಲೆ ಮೂರು, ಮೂರು ಒಂದ್ ಕೈಲ ನಾಲ್ಕು, ಮೂರು ಒಂದ್ಲೆ ಮೂರು. ಇನ್ನ 25 ನಾಲ್ಕಲೆ ನೋಡ್ರಿ, ಯಾವ ಗುಣಾಕಾರ ಮಾಡಕ್ ಬರ್ತಾವ ಡೈರೆಕ್ಟ್ ಆಗಿ ಗೊತ್ತಾವ ಬರೀರಿ, ಇಲ್ಲ ಅದನ್ನ ಗುಣಾಕಾರ ಮಾಡಿ ಬರೀರಿ, ಏನ್ ಟೈಮ್ ತಗೊಳಲ್ಲ. ಆದ್ರೆ ನಮಗೇನಪ್ಪ ಮುಖ್ಯ ಕರೆಕ್ಟ್ ಉತ್ತರ ಬರ್ಬೇಕು, ಅದು ಇಂಪಾರ್ಟೆಂಟ್ ನಮಗ.
ಓಕೆ ವಿದ್ಯಾರ್ಥಿ, ಸಿಗ್ಮಾ ಎಫ್ ಯು ನೋಡ್ರಿ ಎಷ್ಟು ಸುಲಭವಾಗಿ ಸಿಕ್ಬಿಡ್ತು. ಅದೇ ನೀವು ನೇರ ವಿಧಾನ ಹೋಗಿದ್ರ ಅಂದ್ರೆ ನೋಡ್ರಿ, ಇದು ಆಲ್ರೆಡಿ ಎಫ್ ನೇ ದೊಡ್ಡದ, ಈ ಮಧ್ಯ ಬಿಂದುನು ದೊಡ್ಡವನೇ ಅದ. ಇವೆರಡು ನೀವು ಗುಣಾಕಾರ ಮಾಡಿ ಇಲ್ಲಿ ಎಫ್ ಎಕ್ಸ್ ಕ್ಯಾಲ್ಕುಲೇಷನ್ ಮಾಡ್ಬೇಕಂದ್ರ it takes so much time. Okay ವಿದ್ಯಾರ್ಥಿಗಳೇ, ಹಾಗಾಗಿ ನಾವೇನ್ ಮಾಡೋಣ, ಇಂಥ ಪ್ರಶ್ನೆಗಳು ಬಂದಾಗ ನೀವು ಹಂತ ವಿಚಾರ, ನೀವು ಎಲ್ಲಾ ಪ್ರಶ್ನೆಗೂ ಇದೇ ವಿಧಾನ ಬಳಸ್ತಿದ್ರು ನಡಿತೈತಿ. ಇನ್ ನೆಕ್ಸ್ಟ್ ನಮಗೇನಪ್ಪಾ ಸೂತ್ರ ಏನದ ನಮಗ? ಸರಾಸರಿ, ಸರಾಸರಿ is equal to ಅಂದಾಜು ಸರಾಸರಿ ಎ, ಇನ್ನು ಇಲ್ಲಿ ಬ್ರೆಕೆಟ್ನಾಗ sigma F U divide by sigma F ಅಂದ್ರೆ ಇಂಟು ಎಚ್. ನಮ್ಗೆ ಏನ್ ಬೇಕಪ್ಪ? ಸಿಗ್ಮಾ ಎಫ್ ಯು ಬೇಕು ಮತ್ತು ಸಿಗ್ಮಾ ಎಫ್ ಬೇಕು. ಇನ್ನು ಸಿಗ್ಮಾ ಎಫ್ ಬೇಕಾಗಿತ್ತಂದ್ರೆ ಎಲ್ಲ ಕೊಡ್ಸೋನು. ಐದು ಐದು ನಾಲ್ಕಲೆ 20, ಬಿಡಿ ಸ್ಥಾನದಾಗ ಎಲ್ಲ ಕಡೆ ಎಫ್ ಐದೇ ಐತೆ, ಹಾಗಾಗಿ ನಾನು ಐದು ನಾಲ್ಕಲೆ 20, ನಾಲ್ಕು ಐದು. ಓಕೆ, ಎರಡು ಕೈಲ 1 2 5 6 8 10 ಕೂಡಿಸ್ತೆ. 100 ಸ್ಥಾನ 1 2 3 ಕೈಲ 1 4. ವಿದ್ಯಾರ್ಥಿಗಳೇ ಎಷ್ಟು ಬಂದ್ಬಿಡುತ್ತಪ್ಪ ಇವಾಗ? ಇದು 400 ಬತ್ತು ಸಿಗ್ಮಾ ಎಫ್. ಇನ್ನು ಸಿಗ್ಮಾ ಎಫ್ ಯು ಎಷ್ಟು ಬರ್ತದೆ ನೋಡ್ರಿ. ಸಿಗ್ಮಾ ಎಫ್ ಯು ಬಿಡಿ ಸ್ಥಾನ ಎಲ್ಲ ಕೂಡಿಸಿದ್ರೆ 5, ಹತ್ತರ ಸ್ಥಾನ 7 1 8, 8 4 12, ನೂರರ ಸ್ಥಾನ 2 3 5, 5 2 6 7 1 8, 820. ಓಕೆ ವಿದ್ಯಾರ್ಥಿಗಳೇ, ಇವಾಗ ಇಲ್ಲಿ ಬೆಲೆ ಹಾಕ್ಬಿಡ್ರಿ. ಅಂದಾಜು ಸರಾಸರಿ ಅಂತ ನಿಮ್ಗೆ ಗೊತ್ತದ, 51 ಪ್ಲಸ್ ಸಿಗ್ಮಾ ಎಫ್ ಯು ಬೆಲೆ 825 ಬಾಗ್ಲಿ ಸಿಗ್ಮಾ ಎಫ್ನ ಬೆಲೆ ಎಷ್ಟಪ್ಪ ಅಂದ್ರೆ ಅದು 400 ಗುಂಡ್ಲೆ ಎಚ್ನ ಬೆಲೆ ಎಷ್ಟದ ಅದು 3 ಐತಿ. ಇವಾಗ ನೋಡ್ರಿಪ್ಪ, ಇಲ್ಲಿ 5 ಇಲ್ಲಿ 0 ಅಂದ್ರೆ ಅವು ಎಷ್ಟರಲ್ಲಿ ಭಾಗ ಹೋಗ್ತಾವಪ್ಪ ಅಂದ್ರೆ ಐದರಲ್ಲಿ ಭಾಗ ಹೋಗೇ ಹೋಗ್ತಾವು. ಹಾಗಾದ್ರೆ ಐದು ಎಂಟ್ಲೆ 40, ಇದು 0, ಇದು ಇಲ್ಲಿ ಐದು ಒಂದ್ಲೆ ಐದು, ಎಂಟು ಅದು 3 ಉಳಿತು, 32 ಆಯಿತು. ಐದು ಆರ್ಲೆ 30, ಮತ್ತು 2 ಉಳಿತು, 25 ಆಯಿತು. ಐದು ಐದ್ಲೆ 25. ಮತ್ತೆ ನೋಡ್ರಿ 5 0 ಮತ್ತು ಮತ್ತೆ ಐದರಲ್ಲಿ ಭಾಗ ಹೋಗ್ತಾವು. ಐದ ಒಂದ್ಲೆ ಐದು, 3 ಉಳಿತು, 30 ಆಯ್ತು. ಐದು ಆರ್ಲೆ 30. ನೆಕ್ಸ್ಟ್ ಇದು ಐದು ಮೂರ್ಲೆ 15, 16 ಆಯ್ತು, 1 ಉಳಿತು, ಮತ್ತೆ 15 ಆಯ್ತು. ಐದು ಮೂರ್ಲೆ 15. ಓಕೆ ವಿದ್ಯಾರ್ಥಿಗಳೇ, ಇವಾಗ ಉಳಿದಂಥ ಸಂಖ್ಯೆಗಳು ನೋಡ್ರಿ, 33 ಮತ್ತು 16 ಒಂದೇ ಮಗ್ಯಾಗ ಬರಂಗಿಲ್ಲ, ಭಾಗ ಹೋಗಂಗಿಲ್ಲ. ಹಾಗಾಗಿ ಇದು ನಾವೇನು ಮಾಡೋಣ, 51 ಈ 33 ಗುಂಡ್ಲಿ ಎರಡು ಗುಣಾಕಾರ ಮಾಡ್ಕೋಬೇಕು. 33 ಮೂರ್ಲೆ 99 ಆಯಿತು ಅಪಾನ್ 16, 16ಲೇ ಭಾಗಿಸ್ಬೇಕು 99ನ. ಇನ್ನು ನಿಮ್ಗೆ ಭಾಗ ಛೇದ ಹಾಕಕ್ಕೆ ಬರ್ತದೆ, ಛೇದ ಹಾಕ್ರಿ. ಇಲ್ಲ ಯಾಕಂದ್ರೆ ಏನು ಮಾಡ್ರಪ್ಪ ಅಂದ್ರೆ ಇಲ್ಲಿ ಯಾವ ಸಂಖ್ಯೆಯಿಂದ ಅದು ಭಾಗ ಹೋಗುತ್ತೆ ನೋಡ್ರಿ, ಆ ಸಂಖ್ಯೆಯಿಂದ ಭಾಗ ಹಾಕ್ರಿ. 16, ಎಂಟು ಎರಡ್ಲೆ 16, ಇಲ್ಲಿ ನೋಡ್ರಿ ಎಂಟು ಒಂದ್ಲೆ ಎಂಟು, ಎಂಟು ಒಂದ್ಲೆ ಎಂಟು, ಒಂದು ಉಳಿತು, 19 ಆಯ್ತು. ಎಂಟು ಎರಡ್ಲೆ 16, 19ರಾಗ 16 ಕಳೆದ್ರೆ 3 ಉಳಿತು, ಪಾಯಿಂಟ್ ಕೊಡ್ತು 30 ಆಯ್ತು ಅದು. ಇನ್ನು ಎಂಟರ ಮ್ಯಾಗೆ ನೋಡ್ರಿ, ಎಂಟು ಮೂರ್ಲೆ 24, ಎಷ್ಟು ಉಳಿತಪ್ಪ ಅಂದ್ರೆ ಇಲ್ಲಿ 6 ಉಳಿತು, 60 ಆಯ್ತು. ಎಂಟು ಏಳು 56. ಇದು ಹಂಗೆ ಕಂಟಿನ್ಯೂಸ್ ಆಗಿ ಹೊಂಟೈತಿ. ಇನ್ನು ಮತ್ತೆ ಎರಡು ಒಂದ್ಲೆ ಎರಡು, ಎರಡು ಆರ್ಲೆ 12 ಪಾಯಿಂಟ್ ಅದ, ಎರಡು ಒಂದ್ಲೆ ಎರಡು, ಮೂರು ಅದ, ಒಂದು ಉಳಿತು, 17 ಆಯಿತು. ಎರಡು ಎಂಟ್ಲೆ 16. ಎಷ್ಟು ಬಂದ್ಬಿಟ್ಟಪ್ಪ ಇದು? 51 ಪ್ಲಸ್ 6.18. ನಿಮ್ಗೆ 16 ಮಗ್ಗಿ ಬರ್ತಿದ್ರೆ ನೇರವಾಗಿ 16ರಲ್ಲಿನ ಭಾಗ ಹಾಕ್ರಿ, ಮತ್ತೊಂದು ದಶಮಾಂಶದಾಗ ಮತ್ತೊಂದು ಸ್ವಲ್ಪ ಜಾಸ್ತಿ ಆನ್ಸರ್ ಬರ್ತೈತಿ. ದಶಮಾಂಶದಾಗ ವೇರಿಯೇಷನ್ ಆಗಲಿ ವಿದ್ಯಾರ್ಥಿಗಳು ನಡಿತೈತಿ. ಇನ್ನು ಕೂಡಿಸ್ರಿ, ಇಲ್ಲಿ 51 ಅದ, ಇಲ್ಲಿ 6.18 ಅದ. ಫಸ್ಟ್ ನಾವು ಪೂರ್ಣಾಂಕ ಪೂರ್ಣಾಂಕ ಕೂಡಿಸ್ಬೇಕು, ದಶಮಾಂಶ ದಶಮಾಂಶನೇ ಕೂಡಿಸ್ಬೇಕು. 51ರಾಗ 6 ಕೂಡಿಸಿದ್ರೆ 57.18. ಇದು ನಮ್ದು ಸರಾಸರಿ ಬಂದ್ಬಿಡ್ತು. ವಿದ್ಯಾರ್ಥಿಗಳೇ, ಇವಾಗ ನಾವು ಇಲ್ಲಿ ದಶಮಾಂಶದಾಗ ಒಂದು ಸ್ವಲ್ಪ ವೇರಿಯೇಷನ್ ಆಗಿರ್ತೈತಿ ನಮ್ಗೆ. ಯಾಕಪ್ಪ ಅಂದ್ರೆ 16 ಬಿಟ್ಟು ನಾವು ಸಣ್ಣ ಸಂಖ್ಯೆ ಚೇದ್ ಹಾಕಿಲ್ಲ, ಹಾಗಾಗಿ ಹಂಗೆ ನಡೀತೈತಿ. ದಶಮಾಂಶದಾಗ ವೇರಿಯೇಷನ್ ಆಗಲಿ, ಆದ್ರೆ ಪೂರ್ಣಾಂಕದಾಗ ವೇರಿಯೇಷನ್ ಆಗಿರಬಾರ್ದು. ಇದಿಷ್ಟ ಏನಪ್ಪ ಅಂದ್ರೆ ನಿಮ್ದ ಸರಾಸರಿ ಬಂದ್ಬಿಡ್ತು. ಇಷ್ಟು ನೀವು ಬಿಡಿಸಿದಪ್ಪ ಅಂದ್ರೆ ನಿಮ್ಗೆ ಎಕ್ಸಾಕ್ಟ್ ಆಗಿ ಏನಪ್ಪ ಅಂದ್ರೆ 3 ಅಂಕಗಳು ಸಿಗ್ತಾವು. ವಿದ್ಯಾರ್ಥಿಗಳು, ನಿಮ್ಮ ಟೆಕ್ಸ್ಟ್ ಬುಕ್ದಾಗ ಕೂಡ ಏನಪ್ಪ ಅಂದ್ರೆ ಸೇಮ್ ಆನ್ಸರ್ ಅದ. ಇಲ್ಲಿ ನಮ್ದು 57.18 ಅದ, ನಿಮ್ಮ ಟೆಕ್ಸ್ಟ್ ಬುಕ್ನಾಗ 57.19. ಇದಕ್ಕೇನಪ್ಪ ದಶಮಾಂಶ ಅಷ್ಟು ವ್ಯತ್ಯಾಸ ಇರಂಗಿಲ್ಲ ನೋಡ್ರಿ, ಒಂದನೇ ದಶಮಾಂಶ ಕೂಡ ಸೇಮ್ ಬಂದೈತೆ ನಮ್ದು. ವಿದ್ಯಾರ್ಥಿಗಳು, ನಾವು ಇವಾಗ ಬಿಡಿಸೋಣ 6ನೇ ಪ್ರಶ್ನೆ. ಒಂದು ಪ್ರದೇಶದ 25 ಕುಟುಂಬಗಳ ಪ್ರತಿನಿತ್ಯದ ಆಹಾರದ ವೆಚ್ಚವನ್ನು ಈ ಕೆಳಗಿನ ಕೋಷ್ಟಕವು ತೋರಿಸುತ್ತದೆ. ದಿನನಿತ್ಯದ ವೆಚ್ಚ ರೂಪಾಯಿಗಳಲ್ಲಿ ಕೊಟ್ಟನವ ಮತ್ತು ಕುಟುಂಬಗಳ ಸಂಖ್ಯೆ ಕೊಟ್ಟನ. ನೋಡ್ರಿ, 100ರಿಂದ 150 ರೂಪಾಯಿ ಖರ್ಚು ಮಾಡ್ತಕ್ಕಂಥ ಕುಟುಂಬಗಳು ಎಷ್ಟಪ್ಪ? 4 ಅದಾವು. ಪ್ರತಿ ಕುಟುಂಬದ ವೆಚ್ಚ 100ರಿಂದ 150ರವರೆಗೆ. 150ರಿಂದ 200 ರೂಪಾಯಿ ಖರ್ಚು ಮಾಡ್ತಕ್ಕಂಥ ಪ್ರತಿ ಕುಟುಂಬಗಳು ಎಷ್ಟಪ್ಪ ಅಂದ್ರೆ 5 ಅದಾವು. ಪ್ರತಿ ಕುಟುಂಬ 200ರಿಂದ 250 ರೂಪಾಯಿ ಖರ್ಚು ಮಾಡ್ತಕ್ಕಂಥವು 12 ಅದಾವು. 250ರಿಂದ 300 ರೂಪಾಯಿ ಖರ್ಚು ಮಾಡ್ತಕ್ಕಂಥ ಕುಟುಂಬಗಳ ಸಂಖ್ಯೆ 2. 300ರಿಂದ 350 ಖರ್ಚು ಮಾಡ್ತಕ್ಕಂಥವು 2. ಸೂಕ್ತ ವಿಧಾನದಿಂದ ಪ್ರತಿನಿತ್ಯ ಆಹಾರದ ವೆಚ್ಚದ ಸರಾಸರಿಯನ್ನು ಕಂಡು ಹಿಡಿಯಿರಿ. ಓಕೆ ವಿದ್ಯಾರ್ಥಿಗಳೇ, ಈಗ ನೀವು ಆಲ್ರೆಡಿ 3 ವಿಧಾನಗಳನ್ನು ನಿಮ್ಗೆ ಗೊತ್ತಾಗ್ಯಾವು. ಹಂತ ವಿಚಲನ ವಿಧಾನ, ಸರಾಸರಿ, ಅಂದಾಜು ಸರಾಸರಿ. ನಿಮಗೆ ಯಾವ್ದು ಸೂಕ್ತ ಅನಿಸ್ತು ನೋಡ್ರಿ, ಅದನ್ನ ನೀವು ಬಿಡಿಸ್ರಿ. ಈಗ ನಾವು ಇಲ್ಲಿ ವರ್ಗಾಂತರಗಳನ್ನು ನೋಡಿದಾಗ ಇಲ್ಲಿ ಏನಪ್ಪಾ ಅಂದ್ರ ಬಹಳಷ್ಟು ದೊಡ್ಡ ಅದಾವ ಇವು. ಅಂದಾಜು ಸರಾಸರಿ ನೇರ ವಿಧಾನ ತಗೊಂಡಾಗ ಎಕ್ಸ್ ದೊಡ್ಡ ಸಂಖ್ಯೆನೇ ಬರ್ತೈತಿ, ಹಾಗಾಗಿ ಅದ್ರ ಜೊತೆ ಎಫ್ ಮಾಡಾಗ ಸಮಯ ತಗೋತೈತಿ. ಹಾಗಾಗಿ ನಾನು ಏನ್ ಮಾಡ್ತೇನಪ್ಪ ಅಂದ್ರ ಹಂತ ವಿಚಲನ ವಿಧಾನವನ್ನೇ ಬಳಸ್ತೇನು.
ವಿದ್ಯಾರ್ಥಿಗಳು, ಇವಾಗ ನೋಡ್ರಿ, ಮೊಟ್ಟ ಮೊದಲೇ ನಾನು ಹಂತ ವಿಚಲನ ವಿಧಾನದಿಂದ ಬಳಸ್ತೇನೆ ಅಂತ ಹೇಳಿದೆ. ಯಾವುದೇ ಕ್ರಮ ಉಪಯೋಗಿಸಲಿಕ್ಕ ನಾವು ಮಧ್ಯಬಿಂದು ಅಂದ್ರೆ ಕಂಡುಹಿಡಿಬೇಕು. ಮಧ್ಯಬಿಂದು ಕಂಡುಹಿಡಿಯೋ ಏನಪ್ಪಾ ಅಂದ್ರೆ ಕೆಳಮಿತಿ ಮೇಲ್ಮಿತಿ ಕೂಡಿಸ್ಬೇಕು. 100ರಾಗ 150 ಕೂಡಿಸಿದ್ರೆ ಬಂತೆಷ್ಟು? 250. 250ರ ಅರ್ಧ ಎಷ್ಟಪ್ಪ ಅಂದ್ರೆ ನೇರವಾಗಿ ಅದ 125 ಬರ್ತೈತಿ. ಎರಡು ಒಂದ್ಲೆ ಎರಡು, ಎರಡು ಒಂದ್ಲೆ ಎರಡು, ಎರಡೇ ನಾಲ್ಕು, ಒಂದು ಉಳಿತು, ಎರಡು ಐದ್ಲೆ 10. ಹಾಗಾಗಿ 125 ಬರ್ತೈತಿ. ನೀವೆಲ್ಲಾನು ಹಿಂಗೆ ಕೂಡಿಸ್ಬೇಕು, ಕಳಿಬೇಕು, ಕೂಡಿಸ್ಬೇಕು, ಕಳಿಬೇಕು, ಕೂಡಿಸ್ಬೇಕು, ಭಾಗಿಸ್ಬೇಕು. ಇಲ್ಲ ಅಂದ್ರೆ ನಾ ಇನ್ನೂ ಒಂದೇನಪ್ಪ, ಫಸ್ಟ್ ಎಲ್ಲಾದ್ರೂ ವರ್ಗಾಂತರ ಇವು ಎಂತ ಅದಾವಪ್ಪ? ವಿಮುಕ್ತ ದತ್ತಾಂಶಗಳದಾವ. ಅಂದ್ರೆ ಮೇಲ್ಮಿತಿ ಮುಂದಿನ ವರ್ಗಾಂತರದಾಗ ಇರ್ತೈತಿ. ಆ ಥರ ಇದ್ದಾಗ ನಾವ್ ಏನ್ ಮಾಡ್ಬೇಕಪ್ಪ ಅಂದ್ರ 150 ಮೇಲ್ಮಿತಿ ಒಳಗ ಕೆಳಮಿತಿ ಕಳಿಬೇಕು, ಗೊತ್ತಾಗ್ಬಿಡುತ್ತೆ ನಮ್ಗೆ. ವರ್ಗಾಂತರದ ಗಾತ್ರ ಗೊತ್ತಾಗ್ತೈತಿ. ವರ್ಗಾಂತರದ ಗಾತ್ರ ಎಲ್ಲ ಕಡೆ ಫಿಕ್ಸ್ ಐತಿ ನೋಡ್ರಿ. 150ರಾಗ 50 ಕಳೆದ್ರೆ, 100 ಕಳೆದ್ರೆ ಒಂದು ಎಷ್ಟು ಉಳಿತಪ್ಪ ಅಂದ್ರೆ 50 ಉಳಿತು. ಹಾಗಾದ್ರೆ ಇಲ್ಲಿ 50 ಕೂಡ್ಸ್ಕೋತ ಹೋಗ್ಬಿಡು ನಾವು. ಎಷ್ಟಪ್ಪ ಇದು? 175. ಇಲ್ಲಿ ಮತ್ತೆ 50 ಕೂಡಿಸ್ರಿ, 225. ಯಾಕಪ್ಪ ಅಂದ್ರೆ ಇಲ್ಲಿ ನೋಡ್ರಿ ಡಿಫ್ರೆನ್ಸ್ 55, ಇಲ್ಲಿ ಡಿಫ್ರೆನ್ಸ್ 55. ಮತ್ತೆ ಇದ್ರಾಗ 50 ಕೂಡಿಸ್ರಿ, ಎಷ್ಟಾಗ್ಬಿಡ್ತದು? 275. ಇದ್ರ ಮಧ್ಯ ಬಿಂದು. ಇದ್ರಾಗೂ ನೋಡ್ರಿ ಡಿಫ್ರೆನ್ಸ್ ಸೇಮ್ ಅದ. ಇದು ಬಂದ್ಬಿಡ್ತು 325. ನಿಮ್ಗೆ ಯಾವ ಡೌಟ್ ಬರ್ತೈತಿ, ಮೇಲ್ಮಿತಿ ಕೆಳಮಿತಿ ಕೂಡಿಸ್ರಿ, ಎರಡರಿಂದ ಭಾಗಿಸ್ರಿ, ಅದು ಮಧ್ಯಬಿಂದು ಸಿಕ್ಬಿಡ್ತೈತಿ. ಯಾಕೆ ಸಿಕ್ತು? ಇನ್ನು ವರ್ಗಾಂತರ ಗಾತ್ರ ಎಷ್ಟು ಗೊತ್ತಾಯ್ತಪ್ಪ? 55 ಗೊತ್ತಾಯ್ತು. ಇನ್ನು ನಾವು ಉಪಯೋಗಿಸ್ತಕ್ಕಂಥ ವಿಧಾನ ಯಾವ್ದಪ್ಪ ಅಂದ್ರ ಹಂತ ವಿಚಲನ ವಿಧಾನ ಐತಿ. ಅಲ್ಲಿ ನಮಗ ಅಂದಾಜು ಸರಾಸರಿ ಬೇಕು. ಅಂದಾಜು ಸರಾಸರಿ ಅದನ್ನ ಸಂಕೇತ ಎ ಅದ. ನಾನು ನಿಮ್ಗೆ ಹೇಳಿನಿ, ಈ ವಿಧಾನ ಬಳಸುವಾಗ ನೀವು ಒಂದೇದನ್ನ ಬಳಸ್ರಿ, ನೀವು ಯಾವ ತೊಗೊಂಡ್ರು ಬರ್ತೈತಿ. ಆದ್ರೆ ಒಂದೇ ತೊಗೊಂಡ್ರೆ ಏನಪ್ಪಾ ಅಂದ್ರ ನೇರವಾಗಿ ಹಿಂಗ್ ಬರ್ತೀರಿ, 0 1 2 3 4. ಕ್ಯಾಲ್ಕುಲೇಷನ್ ಅವಶ್ಯಕತೆ ಇಲ್ಲ. ಯಾಕಂದ್ರೆ ಇಲ್ಲಿ ಎಕ್ಸ್ ಬೆಲೆ 125. ಈಗ ಒಂದನೇದಾಗ, ಎರಡನೇದ್ರಾಗ ಎ ಅಂದ್ರೆ ಅದು 125. 125 125 0, 0 ಅಪಾನ್ ಎಚ್ ಬೆಲೆ 50 ಅದ. 0 ಅಪಾನ್ 50 ಅಂದ್ರೆ 0ನೇ ಬಂದ್ಬಿಡ್ತು. ಇನ್ನು ಪ್ರತಿ ಎಕ್ಸ್ನಾಗಿ ನಾನು ಏನ್ ಕಟ್ನು, ಅಂದಾಜು ಸರಾಸರಿ 125ನ್ನ ಕಳಿತನು. 125 ಕಳ್ಕೋತ ಬಂದಾಗ ಒಂದ್ಸಲ ವ್ಯತ್ಯಾಸ 0, ಇನ್ನೊಂದ್ಸಲ 50, 100, 150, 200 ಹಿಂಗಾಗ್ತೈತಿ. ಹಾಗಾಗಿ ಈ ಸಂಖ್ಯೆಗಳು ಬರ್ತಾವ. ಆ ಲೆಕ್ಕ ಮಾಡೋ ಅವಶ್ಯಕತೆ ಬರಂಗಿಲ್ಲ, ಕಣ್ಮುಚ್ಚಿ ಬರ್ದ್ಬಿಡ್ರಿ. ಇನ್ನು ಎಫ್ ಯು, ಎಫ್ ಇದು ಈ ಕಾಲಮ, you column ಇದು, ಇವು ಎರಡು ಗುಣಾಕಾರ ಮಾಡ್ಬೇಕು. ಮತ್ ಕೆಲವೊಂದ್ಸಲ ಇದ್ರಾಗ ನೀನ್ ತೊಗೊಂಡಿರ್ ತಪ್ಪಾಗ್ತೈತಿ. ಮತ್ತ ಎರಡು ಸಣ್ಣ ಸಂಖ್ಯೆ ಅದ ನೋಡ್ರಿ, ನಾಲ್ಕು ಜೀರೋಲೆ ಜೀರೋ, ಐದು ಒಂದ್ಲೆ ಐದು, ಹನ್ನೆರಡು ಎರಡ್ಲೆ 24, ಎರಡು ಮೂರ್ಲೆ ಆರು, ಎರಡು ನಾಲ್ಕಲೆ ಎಂಟು. ಇನ್ನ ಸರಾಸರಿ ಕಂಡುಹಿಡಿಯುವ ಸೂತ್ರ ಏನಪ್ಪಾ ಅಂದ್ರ ಹಂತ ವಿಚಲನಾ ಕ್ರಮದ್ದು ಎಕ್ಸ್ ಬಾರ್ ಇಲ್ಲಿ A plus sigma F U upon sigma F. H ಕೆಲವ್ರು ಮುಂದೆ ಬರ್ತಾರೆ, ಕೆಲವ್ರು ಹೆಚ್ಚು ಕಡೆ ಬರ್ತಾರೆ. ಎಲ್ಲೇ ಬರೀ ನಡೀತಿದ್ರಿ, ಫಸ್ಟ್ ಗುಣಾಕಾರ ಮಾಡಿ, ಆಮೇಲೆ ಗುಣಾಕಾರ ಮಾಡ್ರಿ. ನಾವು ಬರ್ತೀವಿ. ಇನ್ನು ಈ ಸೂತ್ರದಾಗ ನಮಗ ಎಫ್ ಯು ಬೆಲೆ ಬೇಕು ಮತ್ತು ಸಿಗ್ಮಾ ಎಫ್ ಬೆಲೆನೂ ಬೇಕು. ಸಿಗ್ಮಾ ಎಫ್ ಯು ಕಾಲಮ್ ಅನ್ನ ಕೂಡಿಸ್ಬಿಟ್ಟು ಅದು ಸಿಗ್ಮಾ ಎಫ್ ಯು ಆಗ್ಬಿಡುತ್ತೆ. Sigma F.
10ರ ಸ್ಥಾನ 4 6 10 ಆಯ್ತಾ? 10 ಪ್ಲಸ್ 5 15, 15ರಾಗ 8 ಕೂಡಿಸ್ರಿ 23. ಸರಿಯಾಗಿ ಕೂಡಿಸ್ರಿ ನೋಡ್ರಿ. ಇನ್ನು 2 ಪ್ಲಸ್ 2 4 ಆಗ್ಬಿಡ್ತು. ಕೇವಲ 43 ಬಂದ್ಬಿಡ್ತದೆ. ಇನ್ನು ಸಿಗ್ಮಾ ಎಫ್ ಅಂದ್ರೆ ಎಲ್ಲ ಆವೃತ್ತಿಗಳನ್ನು ಕೂಡಿಸ್ಬೇಕು. ನೋಡ್ರಪ್ಪ, 4 5 9 ಆಗ್ತೈತಿ. 9 2 11, 11 2 13, 13 ಪ್ಲಸ್ 2 15 ಬಂದ್ಬಿಡ್ತು. ಒಂದು ಕೈಲ ಇಲ್ಲಿ ಒಂದದ, ಇಲ್ಲಿ ಒಂದದ, 1 ಪ್ಲಸ್ 1 2, 25. ಓಕೆ, ಬರೀದ್ ಬಿಡ್ರಿ. ನಾ ಏನ ಬೆಲೆ ಎಷ್ಟು ತೊಗೊಂಡು ನಾವು? ಅಂದಾಜು ಸರಾಸರಿ 125 ಪ್ಲಸ್ ಸಿಗ್ಮಾ ಎಫ್ ಯು ಬೆಲೆ ಕಂಡುಹಿಡಿದೀವಿ 43. ಸಿಗ್ಮಾ ಎಫ್ ಬೆಲೆ ಬಂದೈತಿ 25. ಎಚ್ ಎಷ್ಟಪ್ಪ ಅಂದ್ರೆ 50. ವಿದ್ಯಾರ್ಥಿಗಳು, ನಾನು ಆಲ್ರೆಡಿ ಹೇಳಿ, ಈ 125ರ ಜೊತೆ ಈ ಕಡೆ ಯಾವ ಸಂಖ್ಯೆನೂ ಈಗ ಸದ್ ಏನು ಮಾಡಕ್ ಬರಂಗಿಲ್ಲ. ಯಾಕಂದ್ರೆ ಇಲ್ಲಿ ಪ್ಲಸ್ ಐತಿ. ನೀವು ಛೇದ ಹಾಕ್ಬೇಕು ಮಾಡ್ಬೇಕಾದ್ರೆ 25 ನೀವು ಎರಡಕ್ಕೆ ಹಾಕ್ಬೇಕು. ನೀವು ಇವೆಲ್ಲಾ ಸಂಕ್ಷೇಪಿಸಿ ಬಂದಂತ ಸಂಖ್ಯೆಯನ್ನ 125ರ ಕೂಡಿಸ್ಬೇಕು. 25 ಒಂದ್ಲೇ 25, 25 ಎರಡ್ಲೆ 50. 125 ಪ್ಲಸ್ 43 ಎರಡಲೇ ನೋಡಿ, 2 ಮೂರ್ಲೆ 6, 2 ನಾಲ್ಕಲೆ 8, ಅಂದ್ರೆ 86 ಬಂದ್ಬಿಡ್ತು. ಇನ್ನು ನೀವು ಎರಡು ಕೂಡಿಸ್ರಿ. 6 5 11, ಒಂದ್ ಕೈಲ, 10ರ ಸ್ಥಾನ 2 8 10 ಪ್ಲಸ್ 1 11, ಮತ್ತೊಂದು ಕೈಲ, 100 ಸ್ಥಾನ 1 ಪ್ಲಸ್ 1 ಕೈಲ 2, 211 ಬಂದ್ಬಿಡ್ತು. ವಿದ್ಯಾರ್ಥಿಗಳು ನೋಡ್ರಿ, ಎಷ್ಟು ಸುಲಭವಾಗಿ ಎಷ್ಟು ಫಾಸ್ಟಾಗಿ ಕ್ಯಾಲ್ಕುಲೇಷನ್ ಮಾಡಿದ್ರಿ ಹಂತ ವಿಚಲನ ವಿಧಾನದಿಂದ. ನೇರ ವಿಧಾನಕ್ಕೆ ಹೋಲಿಸಿದ್ರ ಒಂದು ಕಾಲಮ್ ಮಾತ್ರ ಎಕ್ಸ್ಟ್ರಾ ಬರ್ತೈತಿ, ಆದ್ರೂ ಅತಿ ಸುಲಭವಾಗಿ ಕ್ಯಾಲ್ಕುಲೇಷನ್ ಆಗ್ತೈತಿ. ಓಕೆ ವಿದ್ಯಾರ್ಥಿಗಳು, ಈ ವಿಡಿಯೋ ಇಷ್ಟ ಆಗಿದೆ ಅನ್ಕೋತನು. ಈ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಆಗಿ ಮತ್ತು ನಿಮ್ ಗೆಳೆಯರಿಗೆ ಶೇರ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಇದರ ನೆಕ್ಸ್ಟ್ 3 ಪ್ರಾಬ್ಲಮ್ಸ್ ಅದಾವು, ಅವುಗಳನ್ನು ಕೂಡ ಬಿಡಿಸ್ತನು. ಧನ್ಯವಾದಗಳು ವಿದ್ಯಾರ್ಥಿಗಳೇ.